ನ್ಯಾಮತಿ ದರೋಡೆ ಪ್ರಕರಣ ಇಡೀ ರಾಜ್ಯಾದ್ಯಂತ ಸುದ್ದಿಯಾಗಿತ್ತು. ಆದರೆ ಒಂದೇ ಒಂದು ಸುಳಿವನ್ನು ಕೂಡ ದರೋಡೆಕೋರರು ಬಿಟ್ಟುಕೊಟ್ಟಿರಲಿಲ್ಲ. ಆದರೆ ಈ ಪ್ರಕರಣವನ್ನ ದಾವಣಗೆರೆ ಪೊಲೀಸರು ಭೇದಿಸಿದ್ದಾರೆ. ನ್ಯಾಮತಿ SBI bank ದರೋಡೆ ಪ್ರಕರಣದಲ್ಲಿ 6 ತಿಂಗಳ ಬಳಿಕ ಚಿನ್ನಾಭರಣ ಸಹಿತ ಆರೋಪಿಗಳ ಬಂಧನವಾಗಿದೆ. ಆರೋಪಿಗಳ ವಿಚಾರಣೆ ವೇಳೆ ಸ್ಫೋಟಕ ವಿಚಾರ ಬಯಲಾಗಿದ್ದು, ಚಿನ್ನ ಮುಚ್ಚಿಟ್ಟಿದ್ದು, ದರೋಡೆಗೆ ಕಾರಣ, ಸಂಚು ಎಲ್ಲವನ್ನ ಕೂಡ ಆರೋಪಿಗಳು ಬಾಯ್ಬಿಟ್ಟಿದ್ದಾರೆ. ಈ ಪ್ರಕರಣದಲ್ಲಿ ಬರೋಬ್ಬರಿ 6 ಆರೋಪಿಗಳ ಬಂಧನವಾಗಿದೆ. ಕದ್ದಿದ್ದ 17 ಕೆಜಿ ಬಂಗಾರ ವಶಪಡಿಸಿಕೊಳ್ಳಲಾಗಿದೆ. ದರೋಡೆ ಪ್ರಕರಣದ ಮಾಸ್ಟರ್ ಮೈಂಡ್ ವಿಜಯ್ ಕುಮಾರ್ ನ್ಯಾಮತಿಯಲ್ಲಿ ಬೇಕರಿ ಇಟ್ಕೊಂಡು ಜೀವನ ನಡೆಸ್ತಿದ್ದ ಅನ್ನೋ ಅಂಶ ಹೊರಬಂದಿದೆ. ಬ್ಯಾಂಕ್ನಲ್ಲಿ ಲೋನ್ ಪಡೆಯಲು 2 ಬಾರಿ ಅರ್ಜಿ ಹಾಕಿದ್ದ. ಈ ಅರ್ಜಿ ತಿರಸ್ಕಾರವಾಗಿತ್ತು. ಇದರಿಂದ ರೋಸಿ ಹೋಗಿದ್ದ ವಿಜಯ್ ಕುಮಾರ್ ಬ್ಯಾಂಕ್ ದರೋಡೆಗೆ ಹಿಂದಿ ವೆಬ್ ಸೀರೀಸ್ ನೋಡಿ ದರೋಡೆಗೆ ಸಂಚು ರೂಪಿಸಿದ್ದ ಅನ್ನೋ ಮಾಹಿತಿ ಹೊರಬಿದ್ದಿದೆ. ಆರೋಪಿಗಳು ಮೊಬೈಲ್, ವಾಹನ ಬಳಸದೆ ಯಾವ ಸಾಕ್ಷಿಯನ್ನು ಕೂಡ ಬಿಡದೆ ದರೋಡೆ ಮಾಡಿದ್ರು. ದರೋಡೆ ಮಾಡಿದ 17 ಕೆಜಿ ಚಿನ್ನವನ್ನ ತಮಿಳುನಾಡಿನ ಮದುರೈನಲ್ಲಿರುವ ತೋಟದ ಮನೆಯ ಪಾಳು ಬಿದ್ದ ಬಾವಿಯಲ್ಲಿ ಇಟ್ಟಿದ್ರು.
ದರೋಡೆಗೆ ಮೊದಲು, ದರೋಡೆಯ ನಂತರ ದರೋಡೆಕೋರರು ಗಡಿ ಚೌಡಮ್ಮನ ಅಷ್ಟ ದಿಗ್ಬಂಧನ ಪೂಜೆ ಮಾಡಿದ್ರು. ಅಲ್ಲದೆ ದರೋಡೆಯ ಮಾಹಿತಿಯನ್ನ ಕುಟುಂಬಸ್ಥರ ಜೊತೆಯೂ ಕೂಡ ಹಂಚಿಕೊಂಡಿರಲಿಲ್ಲ. ಪೊಲೀಸರು ಆರೋಪಿಗಳನ್ನ ಟೆಕ್ನಿಕಲ್ ಎವಿಡೆನ್ಸ್ ಮೂಲಕ ಬಂಧಿಸಿದ್ರು. ಈ ಹಿಂದೆ ಹೊನ್ನಾಳಿ ತಾಲೂಕಿನ ಅರಕೆರೆ ಗ್ರಾಮದಲ್ಲಿ ಕರ್ನಾಟಕ ಬ್ಯಾಂಕ್ನಲ್ಲಿ 2 ಬಾರಿ ದರೋಡೆ ನಡೆದಿತ್ತು. ಈ ಪ್ರಕರಣದಲ್ಲಿ ಇದುವರೆಗೂ ದರೋಡೆಕೋರರ ಸುಳಿವು ಕೂಡ ಸಿಕ್ಕಿಲ್ಲ. ಅದೇನೇ ಇದ್ರೂ ಮಾಡಿದ್ದುಣ್ಣೋ ಮಹಾರಾಯ ಎಂಬುವಂತೆ ಆರೋಪಿಗಳು 6 ತಿಂಗಳ ಬಳಿಕ ಬಲೆಗೆ ಬಿದ್ದಿದ್ದಾರೆ. ಬರೋಬ್ಬರಿ 6 ತಿಂಗಳ ಕೆಳಗೆ ಅಂದ್ರೆ ಅಕ್ಟೋಬರ್ ತಿಂಗಳಿನಲ್ಲಿ ದಸರಾ ಹಬ್ಬದ ಸಂದರ್ಭದಲ್ಲಿ ಶನಿವಾರ, ಭಾನುವಾರ, ಸೋಮವಾರ ಹೀಗೆ ನಿರಂತರವಾಗಿ 3 ದಿನಗಳ ಕಾಲ ರಜೆ ಸಿಕ್ಕಿತ್ತು. ಆ ಸಂದರ್ಭದಲ್ಲಿ ನ್ಯಾಮತಿಯ SBI ಬ್ಯಾಂಕ್ನ ದರೋಡೆ ಮಾಡಲಾಗಿತ್ತು. ಈ ದರೋಡೆ ಪ್ರಕರಣ ಇಡೀ ರಾಜ್ಯಾದ್ಯಂತ ಸದ್ದು ಮಾಡಿತ್ತು. ಯಾಕಂದ್ರೆ ಇಲ್ಲಿ ಕಳ್ಳತನವನ್ನ ಮಾಡಿದಂತಹ ದರೋಡೆಕೋರರು ಯಾವುದೇ ರೀತಿಯಾದಂತಹ ಸುಳಿವನ್ನ ಕೂಡ ಉಳಿಸದೆ ದರೋಡೆ ಮಾಡಿದವರು ಯಾರು ಅನ್ನುವಂತಹ ಪತ್ತೆ ಸಿಗದಂತೆ ಮಾಡಿಟ್ಟು ಹೋಗಿದ್ರು. ಈ ದರೋಡೆಯಲ್ಲಿ ಕೋಟ್ಯಂತರ ರೂಪಾಯಿಗಳ ಜೊತೆಗೆ ಬಂಗಾರವನ್ನ ಕೂಡ ಲೂಟಿ ಮಾಡಿದ್ರು. ಈಗ ಪೊಲೀಸರು ಈ ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಚಿನ್ನಾಭರಣ ಸಹಿತ ಆರೋಪಿಗಳನ್ನ ಬಂಧಿಸಲಾಗಿದೆ. ಆರೋಪಿಗಳ ವಿಚಾರಣೆಯನ್ನ ನಡೆಸಿದಾಗ ಸ್ಫೋಟಕ ವಿಚಾರಗಳು ಬಯಲಾಗಿದ್ದು, ಚಿನ್ನ ಮುಚ್ಚಿಟ್ಟಿತ್ತು, ಹಾಗೆ ದರೋಡೆಗೆ ಯಾವ ಕಾರಣ, ಯಾವೆಲ್ಲ ಸಂಚುಗಳನ್ನ ಆರೋಪಿಗಳು ರೂಪಿಸಿದ್ರು ಅನ್ನುವಂಥದ್ದನ್ನ ಬಾಯ್ಬಿಟ್ಟಿದ್ದಾರೆ. ಈ ಪ್ರಕರಣದಲ್ಲಿ ಬರೋಬ್ಬರಿ 6 ಆರೋಪಿಗಳನ್ನ ಬಂಧಿಸಲಾಗಿದೆ.
ದರೋಡೆಯಲ್ಲಿ ಕದ್ದಿದ್ದಂತಹ 17 ಕೆಜಿ ಬಂಗಾರವನ್ನ ಪೊಲೀಸರು ಇದೀಗ ವಶಪಡಿಸಿಕೊಂಡಿದ್ದಾರೆ. ದರೋಡೆ ಪ್ರಕರಣದ ಮಾಸ್ಟರ್ ಮೈಂಡ್ ವಿಜಯ್ ಕುಮಾರ್. ಈ ವಿಜಯ್ ಕುಮಾರ್ ನ್ಯಾಮತಿಯಲ್ಲಿ ಬೇಕರಿಯನ್ನ ಇಟ್ಕೊಂಡಿದ್ದಾನೆ. ಬೇಕರಿಯಲ್ಲಿ ತನ್ನ ಜೀವನವನ್ನ ನಡೆಸ್ತಿದ್ದಾನೆ ಅನ್ನುವಂತಹ ಅಂಶ ಹೊರಬಿದ್ದಿದೆ. ಬ್ಯಾಂಕ್ನಲ್ಲಿ ಈತ ಲೋನ್ ಅನ್ನ ಪಡೆಯೋದಕ್ಕೆ ಎರಡು ಬಾರಿ ಅರ್ಜಿ ಹಾಕಿದ್ದ. ಆದ್ರೆ ಅರ್ಜಿಯನ್ನ ಬ್ಯಾಂಕ್ನವರು ತಿರಸ್ಕರಿಸಿದ್ರು. ಇದರಿಂದ ರೋಸಿ ಹೋಗಿದ್ದಂತಹ ಬೇಕರಿ ವ್ಯಾಪಾರಸ್ಥ ವಿಜಯ್ ಕುಮಾರ್ ಬ್ಯಾಂಕ್ ದರೋಡೆಗೆ ಹಿಂದಿ ವೆಬ್ ಸೀರೀಸ್ ನೋಡಿ ಸಂಚನ್ನ ರೂಪಿಸಿದ್ದ. ಆರೋಪಿಗಳು ಮೊಬೈಲ್, ವಾಹನವನ್ನ ಬಳಸದೆ ಯಾವ ಸಾಕ್ಷಿಯನ್ನ ಕೂಡ ಬಿಡದೆ ಬ್ಯಾಂಕ್ನ ಲೂಟಿ ಮಾಡಿದ್ರು. ನಾಯಿಗೂ ಕೂಡ ಯಾವುದೇ ರೀತಿಯಾದಂತಹ ಅಂಶಗಳು ಬಯಲಾಗಬಾರದು ಅಂತ ಹೇಳಿ ಬ್ಯಾಂಕ್ನಲ್ಲಿ ಹಾಗೂ ಬ್ಯಾಂಕ್ನ ಸುತ್ತಮುತ್ತ ಕಾರು ಪುಡಿಯನ್ನ ಚೆಲ್ಲು ಹೋಗಿದ್ರು. ಈ ರೀತಿ ಬಹಳ ಸಂಚನ್ನ ರೂಪಿಸಿ ದರೋಡೆ ಮಾಡಲಾಗಿತ್ತು. ದರೋಡೆ ಮಾಡಿದಾಗ 17 ಕೆಜಿಯನ್ನ ಕದ್ದೊಯ್ದಂತಹ ಕಳ್ಳರು ತಮಿಳುನಾಡಿನ ಮಧುರೈನಲ್ಲಿರುವಂತಹ ತೋಟದ ಮನೆಯಲ್ಲಿ ಪಾಳು ಬಿದ್ದ ಬಾವಿಯಲ್ಲಿ ಇಟ್ಟಿದ್ರು. ದರೋಡೆಗೆ ಮೊದಲು ಹಾಗೂ ದರೋಡೆಯ ನಂತರ ದರೋಡೆಕೋರರು ಗಡಿ ಚೌಡಮ್ಮನ ಅಷ್ಟದಿಗ್ಬಂಧನ ಪೂಜೆಯನ್ನ ಕೂಡ ಮಾಡಿದ್ರು ಅನ್ನುವಂತಹ ಮಾಹಿತಿ ಹೊರಬಿದ್ದಿದೆ. ಅಲ್ಲದೆ ದರೋಡೆ ಮಾಡಿದಂತಹ ಮಾಹಿತಿಯನ್ನ ಈ ದರೋಡೆಕೋರರು ಕುಟುಂಬಸ್ಥರ ಜೊತೆಯೂ ಕೂಡ ಯಾವುದೇ ಮಾಹಿತಿಯನ್ನ ಹಂಚಿಕೊಂಡಿರಲಿಲ್ಲ. ಹೀಗಾಗಿ ಪೊಲೀಸರು ಆರೋಪಿಗಳನ್ನ ಟೆಕ್ನಿಕಲ್ ಎವಿಡೆನ್ಸ್ ಮೂಲಕ ಬಂಧಿಸಿದ್ದಾರೆ.